ಅಣ್ಣ, ಪ್ಲೀಸ್ ಪ್ಲೀಸ್
ನನ್ನ ಜನ್ಮದಿನದ ಪ್ರಯುಕ್ತ
ಅಣ್ಣ.
ನಮ್ಮ ಸ್ವಾಮಿ ವಿವೇಕಾನಂದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವರ ಸಹಯೋಗದೊಂದಿಗೆ ನಡೀತಾ ಇರ್ತಕ್ಕಂತಹ ಈ ಒಂದು ಉಚಿತ ಹೊಲಿಗೆ ಯಂತ್ರ ತರಬೇತಿ ಶಿಬಿರದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದವೃಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆಯೇ ಈಗ ತಾನೇ ಮಾತನಾಡಿರುವಂತಹ ನನ್ನ ರಾಜಕೀಯ ಗುರುಗಳಾದಂತಹ ಕಲ್ಮನೆ ಮಂಜಪ್ಪನವರನ್ನ ನನ್ನ ಮನದಲ್ಲಿ ನೆನೆಸುತ್ತಾ, ಈ ವೇದಿಕೆ ಮೇಲಿರ್ತಕ್ಕಂತಹ ನಮ್ಮ ಆತ್ಮೀಯರು ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶಾಂತರಾಜ್ ಪಾಟೀಲ್ ರವರೇ, ನನ್ನ ಆತ್ಮೀಯರಾದಂತಹ ಮಾಜಿ ತಾಲೂಕು ಅಧ್ಯಕ್ಷರಾದಂತಹ ಎ ಬಿ ಹನುಮಂತಪ್ಪನವರೇ, ಯಲವನ್ನಿ ದೇವಣ್ಣವರೇ, ಜಗಣ್ಣವರೇ, ಸಿ ಕೆ ರವಿ ಅವರೇ, ವೇದಿಕೆ ಮೇಲೆ ಎಲ್ಲ ಗಣ್ಯರೇ ಹಾಗೂ ಇವತ್ತಿನ ಕೇಂದ್ರಬಿಂದು ಮಹಿಳಾ ಸಂಸ್ಥೆಯ ಎಲ್ಲ ನನ್ನ ಸಹೋದರ ಸಹೋದರಿಯರೇ,
ಏ ಬಾರಮ್ಮ. ಅಮ್ಮ ಮೇಡಮ್ ಪ್ಲೀಸ್.
ನಮ್ಮ ರಾಜಕೀಯ ಗುರುಗಳು ಹೇಳಿದಂಗೆ ಐದು ಋಣಗಳ ಬಗ್ಗೆ ನನಗೆ ಹೇಳಿದ್ದಾರೆ. ಆ ಒಂದು ವಿಚಾರವನ್ನು ಇಟ್ಕೊಂಡು ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಸುಮಾರು ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಅವಿಭಜಿತ ಶಿವಮೊಗ್ಗ ಜಿಲ್ಲೆ ಇದು ಮತ್ತು ಚನ್ನಗಿರಿ ಶಿವಮೊಗ್ಗದಲ್ಲಿದ್ದ ನಾವು ಮುಂಚೆ ದಾವಣಗೆರೆಗೆ ಬಂತು. ನಾವೆಲ್ಲ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು ಅವತ್ತಿಂದ. ಶಿವಮೊಗ್ಗ ಜಿಲ್ಲೆ ಹೊಡೆದು ಹೊನ್ನಾಳಿ ಮತ್ತು ಚನ್ನಗಿರಿ ದಾವಣಗೆರೆಗೆ ಬಂದ ನಂತರ ಸಹ ಸುಮಾರು ಎರಡ್ ಸಾವಿರದ ಒಂಬತ್ತರಲ್ಲಿ ತಾಲೂಕಿನಲ್ಲಿ ಇಲ್ಲೇ ಮದುವೆಯಾಗಿ ನಾನು ಅವತ್ತಿಂದನೂ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆ ಎಲ್ಲಕ್ಕೂ ನನಗೆ ಅವತ್ತು ಬೆನ್ನೆಲುಬಾಗಿರ್ತಕ್ಕಂಥವ್ರು ಹಿರೇಕಲ್ ಮಠದ ಚೆನ್ನ ಚೆನ್ನ ಚೆನ್ನಪ್ಪ ಸ್ವಾಮಿಯವರು. ಅವತ್ತು ಅವತ್ತಿಂದಲೂ ಸಹ ಯಾವುದೇ ಒಂದು ಈ ಥರ ಕಾರ್ಯಕ್ರಮ ಮಾಡಲಿ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಸಣ್ಣ ಸಣ್ಣ ಕಾರ್ಯಕ್ರಮಕ್ಕೆ ನಾನು ನೋಡ್ತಾವೆಲ್ಲ ನೋಡಿರ್ಬೋದು. ಪ್ರತಿ ವರ್ಷ ನನ್ನ ಜನ್ಮದಿನ ಪ್ರಯುಕ್ತ ನಮ್ಮ ಎಚ್ ಡಿ ಕುಮಾರ್ ಸರ್ ಹುಟ್ಟುಹಬ್ಬದ ಪ್ರಯುಕ್ತ ಸಾಮೂಹಿಕ ವಿವಾಹವನ್ನು ಮಾಡಿದ್ದೀನಿ ಎಲ್ ಐ ಸಿ ಫೀಲ್ಡಲ್ಲಿ. ಪ್ರತಿ ಮಕ್ಕಳಿಗೂ ಇವತ್ತು ನಾನು ಅವತ್ತು ಕೊಟ್ಟಂತಹ ವಿದ್ಯಾರ್ಥಿಗಳು ಇವತ್ತು ಎಲ್ಲರೂ ಸಿಕ್ಕ ಕಾರಣ ನಿಮ್ದು ನೋಟ್ಬುಕ್ ಇಟ್ಕೊಂಡು ಓದಿದ್ದೀನಿ ಅಂತ ಹೇಳ್ತಾರೆ. ಇವತ್ತು ಹದಿನೆಂಟು ವರ್ಷ ಆಗಿರ್ತಕ್ಕಂಥ ಅವರೆಲ್ಲ ನಾಲ್ಕೈದು ವರ್ಷ ನಾನು ಕಂಟಿನ್ಯೂ ಪಠ್ಯ ಪುಸ್ತಕ ಕೊಟ್ಕೊಂಡು ಬರ್ತಾ ಇದ್ದೀನಿ. ಮಹಿಳೆಯರಿಗೆ ಆಗ್ತಕ್ಕಂಥ ಕೆಲಸ ಕೆಲವು ಸಹಾಯಗಳು ಮಾಡಿದ್ದೀನಿ. ಪ್ರತಿ ವರ್ಷ ನನ್ನ ಜನ್ಮ ಇರ್ಬೋದು, ಸಾಧಕರ ಜನ್ಮಗಳು ಜನ್ಮ ಜನ್ಮದಿನಗಳಿರ್ಬೋದು, ಸ್ವಾಮಿ ವಿವೇಕಾನಂದ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ನಮ್ಮ ದೀನದಯಾಳ್ ಉಪಾಧ್ಯಾಯರು ಇರ್ಬೋದು, ನರೇಂದ್ರ ಮೋದಿ ಅವರು ಇರ್ಬೋದು, ಯಾರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರಿಗೆ ಒಂದು ಸಸಿ ನೆಡೋದ್ರ ಮುಖಾಂತರ ನಮ್ಮ ಸಾಧಕ ಪಾಟೀಲ್ ಇರ್ಬೋದು, ಹನುಮಂತ ಎಲ್ಲ ಸೇರ್ಕೊಂಡು ನಾವೆಲ್ಲ ಮಾಡಿರ್ತಕ್ಕಂಥದ್ದು ಉಳಿದಿದೆ. ಇವತ್ತು ಉಳಿದಿರೋದಕ್ಕೆ ಕಾರಣ ಪಾಟೀಲ್ ಸಾಧಕ ಪಾಟೀಲ್ ಕೇಳಿದ್ರೆ ಎಲ್ಲೇ ಒಂದು ಗಿಡ ನೆಟ್ಟಿದ್ರು ಸಹ ಆ ಗಿಡ ಇವತ್ತು ಎಂಬತ್ತು ಬೆಳೆದೈತೆ. ನಮ್ಮ ಮನೆ ಮುಂದೆ ಪಾರ್ಕಲ್ಲಿ ನೆಟ್ಟಿದ್ದೀವಿ. ನಾವು ಯಾವ ರೀತಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಫೇಲ್ಯೂರ್ ಆಗಿಲ್ಲ. ಅದಕ್ಕೆ ಉದಾಹರಣೆ ಇವತ್ತವರೆಗೂ ನಾವು ಈ ತಾಲೂಕಿನಲ್ಲಿ ಇನ್ನೂ ಗಟ್ಟಿಯಾಗಿ ನನ್ನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಮಾಡಿದ್ದೀನಿ. ನನಗೆ ನಮ್ಮ ಕಳೆದ ಆರು ತಿಂಗಳಿಂದ, ನಾಲ್ಕೈದು ತಿಂಗಳಿಂದ ನಮ್ಮ ಗೀತಮ್ಮ ಅವರು ನಮ್ಮ ಈ ನಮ್ಮ ಕೃಷಿ ಸಂಸ್ಥೆ ಮನೆಗೆ ಬಂದು ನಮ್ಮ ಗುರುಗಳು ನಿಮ್ಮ ಕಾರ್ಯಕ್ರಮ ಕರೆ ಕೇಳಿದ್ದಾರೆ. ಅವ್ರು ಹೇಳಿದ ಮುಂಚೆ ಮಹೇಶ್ ಅಂತಿದ್ದಾರೆ, ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಸದಸ್ಯರು ಕರೀಬೇಕು ಅಂತಂದ್ರೆ ನಾನು ಆಸಕ್ತಿ ನನಗೆ, ನಾನು ಬಂದೇ ಬರ್ತೀನಮ್ಮ ಅನ್ನೋ ಕಾರ್ಯಕ್ರಮ ಬಂದಾಗ ನಾನು ಹೋಗಿದ್ದೆ. ಲಗ್ನ ಎಷ್ಟು ಚೆನ್ನಾಗಿ ನಾನು ಈ ಎಲ್ಲ ಶಾಲಾ ವಾರ್ಷಿಕೋತ್ಸವ ಕೊಡಿದ್ದೆ, ಹೋಗಿದ್ದೀನಿ. ಅಲ್ಲೆಲ್ಲ ಮಕ್ಕಳು ಬರೀ ಇಂಗ್ಲೀಷ್ ಡ್ಯಾನ್ಸು, ಆ ಡ್ಯಾನ್ಸ್, ಈ ಡ್ಯಾನ್ಸ್ ಬರೀ ಇದನ್ನೇ ಹೇಳ್ಕೊಡ್ತಾರೆ. ಪಾಶ್ಚಿಮಾತ್ಯನೇ ನಮ್ಮ ದೇಶೀಯ ಸಂಸ್ಕೃತಿ ಅವ್ರ ಗುರುಗಳು. ನಾನು ಈ ಧರ್ಮಸ್ಥಳ ಕಾರ್ಯಕ್ರಮಕ್ಕೂ ನೋಡಿದ್ದೀನಿ ನಾನು. ಅಂದ್ರೆ ಅವತ್ತು ನಡೀತಲ್ಲ ಕಾರ್ಯಕ್ರಮ ಎಲ್ಲ ನನ್ನ ತಾಯಿಯಂದ್ರು, ಯಾವ ಯುವಕರಿಲ್ಲ, ತಾಯಿಯಂದ್ರು ಏನು ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾರಿದ ಕೊಡೋಣ ಎಂತೆಂಥ ಹಾಡುಗಳು ನಮಗೆ ಇಲ್ಲಿ ಇದೆ ಆಟಕ್ಕೆ ಹೋಗ್ಬಿಡ್ತದೆ. ಆ ರೀತಿ ಒಂದು ಕಾರ್ಯಕ್ರಮ ನಾನು ನೋಡ್ಬಿಟ್ಟ ನೋಡಿ, ನನ್ನ ಜೀವನದಲ್ಲಿ ನೋಡಿರಲಿಲ್ಲ ನಾನು. ಎಂತ ನಮ್ಮ ತಾಯಿಯಂದ್ರು ಮಾಡ್ತಾ ಇದ್ದೆ, ಡ್ಯಾನ್ಸ್ ನೋಡ್ತಾ ಇದ್ದೆ, ನಮ್ಗೆ ನಗ. ಅವತ್ತು ನಮ್ಮ ಗುರುಗಳನ್ನೇ ನೋಡ್ತಾ ಇದ್ದೆ, ನನಗೆ ಅವತ್ತು ಮಾತಾಡೋಕೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಸಹ ಚಿಕ್ಕ ವಯಸ್ಸಿಗೆ ಅವರು ಅವರು ಅವರ ವಿಚಾರಗಳನ್ನ ನೋಡ್ತಾ ಇದ್ರು. ಸ್ವಾಮಿ ವಿವೇಕಾನಂದರಿಲ್ಲ, ಕಣ್ಮುಂದೆ ಇಲ್ಲಿದ್ದಾರಲ್ಲ ಸ್ವಾಮಿ ವಿವೇಕಾನಂದರ ತಿಳ್ಕೊಂಡು ನಾನು ಆಗ್ಲಾಕೊಂಡ್ಬಿಟ್ಟೆ. ನಾನು ಅವರು ಭಗತ್ ಸಿಂಗ್ ಇಪ್ಪತ್ತು ವರ್ಷಕ್ಕೆ ಪ್ರಾಣತ್ಯಾಗ ಮಾಡಿದ್ರು ಅವರೆಲ್ಲ ದೇಶಕ್ಕಾಗಿ. ಇವತ್ತು ಅಜರಾಮರವಾಗಿದ್ದಾರೆ. ಆಯ್ತಾ, ಇವತ್ತು ಅದೇ ನಮ್ಮಲ್ಲಿ ಸ್ವತಂತ್ರ ಆಗೋದನ್ನ ಸ್ಮರಿಸಲೇ ಇಲ್ಲ. ಇತ್ತೀಚೆಗೆ ನಾವು ನರೇಂದ್ರ ಮೋದಿ ಬಂದಲ್ಲಿ ಇವೆಲ್ಲ ನಡೀತಾ ಇಲ್ಲ. ಇಂತಹ ಒಂದು ಪರಮ ಪೂಜ್ಯರ ಆಶೀರ್ವಾದ ಅವ್ರು ಸಿಗ್ತಲ್ಲ ನನಗೆ. ನಾನು ಮಾತಾಡೋಕೆ ಏನೈತೆ ಗೀತಮ್ಮರೇ, ನಮ್ಮ ಯುವಕರೇ ಅಲ್ಲಿ ಸಂಘದವರಿಗೆಲ್ಲ ಹೇಳಿದೆ, ನಮ್ಮ ನಾಗೇಶ್ ಸರ್ಗೆಲ್ಲ ಹೇಳಿದೆ, ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು, ಯಾವತ್ತು ಮಾಡ್ಬೇಕು, ಯಾವತ್ತು ಮಾಡ್ಬೇಕು ಅಂತ ಇತ್ತೀಚೆಗೆ ನನ್ನ ಜನ್ಮದಿನ ಬಂದು ಏನಂದ್ರೆ ಅದನ್ನ ಏನಾದ್ರು ಒಂದು ಮಾಡ್ಬೇಕಲ್ಲ. ಅದಕ್ಕೆ ಒಂದು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಬಂತು. ಅದಕ್ಕೆ ಒಂದು ಹೊಲಿಗೆ ಅಂತ ತರಬೇತಿ ಶಿಬಿರ ನನ್ನ ಕೈಲಾಗಿದೆ ಆಸಕ್ತ ಮಹಿಳೆಯರಿಗೆ ಇಲ್ಲೇ ಸಂಸ್ಥೆಗೆ ಅಂತ ಹೊನ್ನಾಳಿ ಇತ್ತೀಚೆಗೆ ಒಂದು ನ್ಯಾಮತಿ ತಾಲೂಕಲ್ಲಿ ಮಾಡ್ತಾ ಇದೀವಿ. ಇದು ಒಂದು ನೂರು ದಿನ ತರಬೇತಿ ಆದಮೇಲೆ ಹೊನ್ನಾಳಿಯಲ್ಲಿ ಮಾಡ್ತೀವಿ. ಇದೇ ಗುರುಗಳು ಕರೆಸಿ ಎಲ್ಲರೂ ಕರೆಸಿ ಇನ್ನೊಂದು ಬ್ಯಾಚ್ ಮಾಡ್ತೀವಿ. ಇದೇ ಮಿಷನ್ ತಗೊಂಡಾಗ ಅಲ್ಲಿ ಮಾಡ್ತೀವಿ. ಇಲ್ಲಿ ಯಾರು ಆಸಕ್ತಿ ಆಸಕ್ತಿ ಇಟ್ಕೊಂಡು ಅವತ್ತು ಗುರುಗಳು ಹೇಳಿದಂಗೆ ನಮ್ಮಲ್ಲಿ ಆಸಕ್ತಿ ಇರಬೇಕು. ಗುರುಗಳು ನಮ್ಮ ಗುರುಗಳನ್ನ ಫೋಟೋ ಹಿಡ್ಕೊಂಡು ಪೂಜೆ ಫೋಟೋ ಪೂಜೆ ಮಾಡೋದು, ಈ ರೀತಿ ಆಸಕ್ತಿಯಿಂದ ಏನಾದ್ರು ಮಾಡೋಕ್ಕೆ ಸಾಧ್ಯ. ಇವತ್ತೊಂದು ಜಾಕೆಟ್ ಪೀಸ್ ಹೋದ್ರೆ ಐನೂರು ರೂಪಾಯಿ ಐತೆ, ಒಂದು ಪ್ಯಾಂಟ್ ಪೀಸ್ ಹೋದ್ರೆ ಆರುನೂರು ರೂಪಾಯಿ ಇದೆ. ಆದ್ರಿಂದ ಮಹಿಳೆಯರು ಆಟೋ ಓಡಿಸ್ತಾರೆ. ಮಹಿಳೆಯರು ಜಾಕೆಟ್ ಪೀಸ್ ಹೊಲಿಯೋದಲ್ಲ, ಮಹಿಳೆಯರು ಪ್ಯಾಂಟ್ ಹೊಲಿಬೇಕು, ಶರ್ಟ್ ಹೊಲಿಬೇಕು. ಇವತ್ತು ಬಸ್ಸು ಬಸ್ ಡ್ರೈವರ್ ಆಗಿದ್ದಾರೆ, ಆಟೋ ಡ್ರೈವರ್ ಆಗಿದ್ದಾರೆ, ಆಕಾಶಕ್ಕೆ ಹೋಗಿದ್ದಾರೆ. ಅದಕ್ಕೆ ಆದ್ರಿಂದ ನಾವು ತರಬೇತಿ ಕೊಡೋದಷ್ಟೇ ಅಲ್ಲದೆ ನೀವು ತರಬೇತಿ ತಗೊಳ್ಳಿ, ಎಂಟು ಸಾವಿರ ರೂಪಾಯಿ ಮಾಡಿ. ಆ ರೀತಿ ಇದು ನಮ್ಮ ಕೃಷಿ ಸಂಸ್ಥೆಯ ಹೆಸರು ಉಳಿಸ್ತಕ್ಕಂಥ ಕೆಲಸನ ಮಾಡ್ತೀವಿ. ಇದು ಹೆಮ್ಮರವಾಗಿ, ಯಾಕಂದ್ರೆ ಇವತ್ತು ನನ್ನೇ ತರ ಪ್ರಕೃತಿ ಪರಿಸರ ದಿನಾಚರಣೆ ಮಾಡಿದೀವಿ. ಈಗ ಯಾವ್ದೋ ಒಂದು ಮೂಮೆಂಟ್ ಕೊಟ್ಟರೆ ಎಲ್ಲ ಕಡೆ ಹಾಕ್ಬಿಡ್ತಾರೆ. ಒಂದು ಗಿಡ ನೆಟ್ಟರೆ ಯಾವುದೋ ಅಕ್ಕಿ ತಿಂಡಿ ಪುಣ್ಯಾತ್ಮರು ನಮ್ಮ ಸೋಮಶೇಖರ ಸ್ವಾಮೀಜಿ ಅವರಿದ್ದಾಗ ನಟ್ಟಿಕೊಪ್ಪ ಇತ್ತು ಸಂಕೀರ್ಣ ಮಹೇಶ ಜನ್ಮ ನಟ್ಟಿಕೊಪ್ಪ ಅಂತ ಹೇಳಿ ಆ ಪ್ರಕೃತಿಗೂ ನಾವು ಕೊಡುಗೆ ಕೊಟ್ಟಂಗಾಗುತ್ತೆ. ಆ ಉದ್ದೇಶದಿಂದ ಇವತ್ತು ಸಾಧ್ಯತೆ ನಾವು ಗುರುಗಳ ಜೊತೆ ಗುರುಗಳಿಗೆ ಒಂದು ಗಿಡ ಕೊಡ್ತಾ ಇದ್ದೀವಿ ಸಾಧಕರಿಗೆ ಇರ್ತಕ್ಕಂಥ ವೇದಿಕೆ ಅವರಿಗೆ. ಮುಂದಿನ ದಿನಗಳಲ್ಲಿ ನಮ್ಮ ಆ, ಈ ಒಂದು ತರಬೇತಿ ಸರ್ಕಾರದ ಯೋಜನೆಗಳು ಬಿಡುಗಡೆ ಯೋಜನೆ ಬರ್ತವೆ, ಮಹಿಳೆಯರ ಯೋಜನೆ ಬರ್ತವೆ. ಅದು ಎಮ್ ಎಲ್ ಎ ಸುತ್ತಮುತ್ತ ಇರ್ತಕ್ಕಂಥ ಕಾರ್ಯಕರ್ತರು ತಗೊಂಡ್ಬಿಡ್ತಾರೆ ಗುರುಗಳೇ. ಮಹಿಳೆಯರು ಐವತ್ತು ಸಾವಿರ ಲೋನ್ ಬರ್ತದೆ, ಐವತ್ತು ಸಾವಿರ, ಮೂವತ್ತು ಸಾವಿರ ಸಣ್ಣ ಸಣ್ಣ ಉದ್ಯಮಗಳಿಗೆ ಲೋನ್ ಕೊಡ್ತಾರೆ. ಎಲ್ಲ ಕಾರ್ಯಕರ್ತರು ತಗೊಂಡ್ಬಿಡ್ತಾರೆ, ಹೋಗಲ್ಲ. ಕೊನೆ ಯಾಕೆ ಸೋಲ್ತಾರೆ ಅಂದ್ರೆ ಇಲ್ಲಿ ನಿಮ್ಗೆ ಕಲ್ತಿರಲ್ಲ ಕಾರ್ಯಕರ್ತರು. ಸೋಲಿದ್ದ ಯಾರಿಂದ? ಕಾರ್ಯಕರ್ತರಿಂದ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇಲ್ಲ. ನಿಮ್ಗೆ ಈ ಯೋಜನೆ ತಲುಪಬೇಕು. ಬುಷೋಗಿ ಸಂಸ್ಥೆ ಎಲ್ಲರೂ ಬೆಳಿಬೇಕಂದ್ರೆ ನಾವು ಸರ್ಕಾರದಿಂದ ಬಂದ ಯೋಜನೆನ ಗುರುಗಳು ಕರ್ಕೊಂಡೋಗಿ ವಿಧಾನಸೌಧದಿಂದ ಕರ್ಕೊಡ್ತೀವಿ ನಿಮ್ಗೆ. ನೀವು ಯಾರು ಎದುರು ಗುರುಗಳೇ, ಗುರುಗಳು ನನ್ನ ಜೊತೆ ಇದ್ದಾರೆ. ಗುರುಗಳು ಕರ್ಕೊಂಡೋಗಿ ಟೇಬಲ್ ಕೊಟ್ಟು ನಿಮ್ಗೆ ರಾಟೆ ತಂದು ರಾಟೆ ಕಲೀರಿ. ಹಾಗೆಯೇ ನಾವು ಇಲ್ಲಿ ನಾವು ಹೇಳ್ದಂಗೆ ಒಂದು ಬ್ಯಾಚು ಮೂರು ರಾಟೆ ಇದೆ. ಒಂದು ಬ್ಯಾಚ್ ಇಲ್ಲಿರ್ತೀವಿ, ಇನ್ನೊಂದು ಬ್ಯಾಚು ಕೆಂಚಿಕೊಪ್ಪನ, ಆ ಎರಡ್ನಾಳು ಎಲ್ಲ ಒಂದು ನಿಮ್ಗೆ ಹತ್ರ ಆಗಂಗೆ, ಹತ್ತು ಐದೈದು ಹಳ್ಳಿ, ಹತ್ತು ಹಳ್ಳಿ ಆಗಂಗೆ ಎರಡು ಬ್ಯಾಚಲ್ಲಿ ತರಬೇತಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಗೆಲ್ಲ ತರಬೇತಿ ಕೊಡ್ತೀವಿ. ಸ್ಕೇಲಿಂದ ಹಿಡಿದು ಆ, ನೂಲಿಂದ ಹಿಡಿದು ಎಲ್ಲ ಕೊಡ್ತೀವಿ, ಬಟ್ಟೆನೂ ಕೊಡ್ತೀವಿ. ನೀವು ಬಂದು ಕಲೀರಿ. ನಿಮಗೆ ಕಲ್ತಾದ್ಮೇಲೆ ಎಲ್ಲ ಬ್ಯಾಚ್ ಮುಗಿದ ಮೇಲೆ ಮುಂದಿನ ನಮ್ಮ ಗುರುಗಳ ಜನ್ಮದಿನ ಯಾವಾಗ ಬರುತ್ತೋ ಅಥವಾ ಶ್ರೀಮಠ ಯಾವಾಗ ಸ್ಥಾಪನೆ ಆಯಿತೋ ಅವತ್ತಿನ ಒಂದು ಜನ್ಮದಿನಕ್ಕೆ ಬೇಕಾದ್ರೆ ಕ- ಪ್ರಯತ್ನ ಪಟ್ಟು ಮೋದಿನೇ ಕರ್ಸ್ಬಿಡೋಣ ಅಂತ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಸಹ ಈ ಒಂದು ರಾಟೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎರಡು ಬ್ಯಾಚ್ ಮಾಡ್ತೀವಿ, ನ್ಯಾಮತಿಲಿ ಎರಡು ಬ್ಯಾಚ್ ಮಾಡ್ತೀವಿ. ಪ್ರತಿ ಹೋಬಳಿಲೂ ಮಾಡಿ ಆ, ನಮ್ಮ ಒಂದು ಸುಮಾರು ಒಂದು ಸಾವಿರ ಜನಕ್ಕೆ ತರಬೇತಿ ಕೊಟ್ಟು ಲೋನ್ ಕೊಡ್ತೀವಿ. ಯಾಕಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮುದ್ರಾ ಯೋಜನೆ ಮಾಡಿದರೆ ನೀವು ಯಾರು ಬೇಡ್ರಿ, ಆಧಾರ್ ಕಾರ್ಡ್ ಅರ್ಜಿ ತುಂಬಿಕೊಡ್ರಿ. ನನ್ನ ಗುರುಗಳ ಆಶೀರ್ವಾದ ಐತೆ. ಗುರುಗಳು ಹಿಡ್ಕೊಂಡು ಹೋಗಿ ನಿಮ್ಗೆ ಪ್ರತಿ ಬ್ಯಾಂಕ್ ಇರ್ತಾನೆ ಮ್ಯಾನೇಜರ್ ಹೇಳ್ಕೊಂಡು ಹೋಗಿದ್ದಾರೆ. ಕೆಲವು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕಳ್ಸೋಣ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬಂದ್ರೆ ಅವ್ರು ಕೊಡ್ತಾರೆ ಲೋನ್. ಯಾರು ಬೇಡ್ರಿ, ಐವತ್ತು ಸಾವಿರ ಲೋನ್ ಕೊಡ್ತಕ್ಕಂಥ ಕೆಲಸನೂ ಮಾಡ್ತೀವಿ. ನೀವೆಲ್ಲ ಎಲ್ಲೇ ಇದ್ರು ಮಹಿಳೆಯರು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಹಿಳೆಯರು ಸಹ ಇದರಲ್ಲಿ ಬಳಸ್ಕೊಂಡು ಯಶಸ್ವಿ ಆಗಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ನನಗೆ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡುವ ಮಾಡ್ಕೊಳ್ಳೋಕ್ಕೆ ನಮ್ಮ ವಿಶ್ವವಿದ್ಯಾಲಯ ಸಂಸ್ಥೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮತ್ತೊಮ್ಮೆ ಅವರಿಗೆ ಗುರುಗಳ ಪಾದಕ್ಕೆ ನಮಸ್ಕರಿಸ್ತಾ, ಆ, ನಮ್ಮ ಮಹಿಳೆಯರಿಗೆ ಎಲ್ಲರಿಗೂ ನಮಸ್ಕರಿಸ್ತಾ ನಾನು ಮಾತು ವಿರಾಮ ಮಾಡ್ತೀನಿ. ಭಾರತ್ ಮಾತಾ ಕಿ ಜೈ.